ಹಾಯ್, ನಮಸ್ತೆ ಎಲ್ರಿಗೂ. Welcome back to my channel. ನೀವು ನೋಡ್ತಿದ್ದೀರಾ Gowri Chetan's Vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದು ಗುರುವಾರ ಸಂಜೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೈಟ್ ಡಿನ್ನರ್ಗೆ ನಾವು ಚಿಕನ್ ಸಾಂಬಾರು ಗ್ರೇವಿ ಹಾಗೆ ಬಿರಿಯಾನಿನ ಮಾಡಿದ್ವಿ. ಶ್ರಾವಣ ಮುಗಿದ್ಮೇಲೆ ಫಸ್ಟ್ ಟೈಮ್ ಚಿಕನ್ ತಂದಿದ್ರಲ್ವ, ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 1 kg chicken ನಮಗೆ ಸಫಿಷಿಯೆಂಟ್ ಅನಿಸುತ್ತೆ. ತುಂಬ ನಾವು 8-9 ಜನ ಇರೋದ್ರಿಂದ ಅಷ್ಟೊಂದು ಜಾಸ್ತಿ ಚಿಕನ್ ಹೋಗೋಲ್ಲ. ನಮ್ಮ ಮನೇಲಿ 1 kg chicken ಒಂದು 2 ಟೈಮ್ ತಿಂತೀವಿ. ಹಾಗಾಗಿ 1 kg chicken ತಂದಿದ್ರಲ್ವ, ಸೊ ಹಾಗಾಗಿ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್. ನಿಮಗೂ ಕೂಡ ಇಷ್ಟ ಆಗಿದರೆ ನೀವು ಕೂಡ ಫಾಲೋ ಮಾಡ್ಬೋದು. ಹಾಗೆ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೇವಿ ಮತ್ತು ಸಾಂಬಾರು. ಈರುಳ್ಳಿ ಕಟ್ ಮಾಡ್ಕೊಳ್ಳೋ ಟೈಮ್ನಲ್ಲಿ ನಾವು ಸ್ವಲ್ಪ ತೊಳೆದು ಹಾಗೆಯೇ ನೀರಲ್ಲಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದರಲ್ಲಿರೋ ಘಾಟೆಲ್ಲ ಹೋಗಿಬಿಡುತ್ತೆ. ಸೊ ಹಂಗೆ ಕಟ್ ಮಾಡಿದಾಗ ನಮಗೆ ಕಣ್ಣೀರು ಕೂಡ ಬರೋದಿಲ್ಲ. ಎಷ್ಟು ಬೇಕಾದರೂ ಈರುಳ್ಳಿ ಆರಾಮಾಗಿ ಕಟ್ ಮಾಡ್ಕೋಬಹುದು. ತುಂಬ ಈರುಳ್ಳಿ ಕಟ್ ಮಾಡೋ ಟೈಮ್ ಏನಾದರೂ ಆ ರೀತಿ ಏನಾದರೂ ನೀವು ಕಟ್ ಮಾಡ್ಕೋಬೇಕು, ತುಂಬ ಅಡುಗೆ ಮಾಡಬೇಕು ಅಂತಂದರೆ ಈರುಳ್ಳಿನ ಕಟ್ ಮಾಡಿ ಸಿಪ್ಪೆ ತೆಗೆದುಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಆಮೇಲೆ ಅದನ್ನು ಬಳಸೋದ್ರಿಂದ ಎಷ್ಟೇ ಘಾಟಿದ್ರೂ ಕೂಡ ನಮಗೆ ಆರಾಮಾಗಿ ಈರುಳ್ಳಿನ ಕಟ್ ಮಾಡ್ಕೋಬೋದು. ಇನ್ನು ಎಲ್ಲ ತರಕಾರಿಗಳನ್ನೆಲ್ಲ ಅಂದರೆ ಈರುಳ್ಳಿ, ಟೊಮೆಟೊ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಗ್ರೇವಿಗೆ ಮತ್ತು ಬಿರಿಯಾನಿಗೆ ರೆಡಿ ಮಾಡ್ಕೊಂಡಾಯಿತು. ಸ್ವಲ್ಪ ಇವಾಗ ಸಾಂಬಾರು ಮಾಡೋದಕ್ಕೆ ಹಾಗೆಯೇ ಬಿರಿಯಾನಿ ಮಾಡೋದಕ್ಕೆ ಖಾರನ ರುಬ್ಕೊಂಬಿಡೋಣ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಖಾರ ಆ ಕಡೆ ರೆಡಿ ಮಾಡ್ಕೊಳ್ತಾನೆ ಹೀಗೇ ಇಲ್ಲಿ ನಾನು ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ ಗ್ರೇವಿಗೆ. ಸೊ ಈರುಳ್ಳಿನ ನೀಟಾಗಿ ಕಂದು ಬಣ್ಣ ಬರುವಷ್ಟು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಹಾಗೆ ಉಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನಮ್ಮ ಮನೆಯಲ್ಲಿ ನಾವು ಚಿಕನ್ ಮಾಡಿದ್ರೆ ಚಿಕನ್ ಸಾಂಬಾರು ಮತ್ತು ಗ್ರೇವಿಗೆ ಸಪ್ರೇಟಾಗಿ ಚಿಕನ್ನ ತೆಗೆದಿಡೋದಿಲ್ಲ. ಸಾಂಬಾರು ಫಸ್ಟಿಗೆ ನಾವು ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಕೊಟ್ಕೊಂಡಿರ್ತೀವಿ. ಅದಾದಮೇಲೆ ಅದರಲ್ಲಿ ಸ್ವಲ್ಪ ನಾವು ಪೀಸಸ್ನ ತೆಗೆದು ಅದಾದಮೇಲೆ ಗ್ರೇವಿನ ಮಾಡ್ಕೊತೀವಿ. ಕೆಲವ್ರ ಮನೆಯಲ್ಲಿ ಸಪ್ರೇಟಾಗಿ ತೆಗೆದು ಮಾಡ್ಕೊತಾರೆ. ಅಮ್ಮನ ಮನೆಯಲ್ಲೂ ಹಾಗೆ ಮಾಡ್ತಿದ್ವಿ. ಸೊ ಅತ್ತೆ ಮಾಡೋ ರೀತಿಯೇ ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ ಇವಾಗ. ಅವ್ರು ಹಾಗೇ ಮಾಡಿಬಿಡ್ತಾರೆ. ಎರಡೆರಡು ಸರಿ ಬೇಡ, ಒಂದೇ ಸರಿಯೇ ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಆ್ಯಡ್ ಮಾಡ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಅಂಥೇಳಿ ಹೇಳಿದರು. ಸೊ ನಾವು ಕೂಡ ಹಾಗೇ ಫಾಲೋ ಮಾಡ್ತೀವಿ. ಇನ್ನು ಮಸಾಲೆ, ರುಬ್ಬಿರೋ ಮಸಾಲೆನ ಹಾಕಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನು ಇವಾಗ ನಾನು ಬಿರಿಯಾನಿಗೆ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಪುದೀನ ಆ್ಯಕ್ಚುಲಿ ಇರಲಿಲ್ಲ, ಆದರೆ ಇದ್ದರೆ ನಾನು ಆ್ಯಡ್ ಮಾಡ್ತೀನಿ. ಇದೆಲ್ಲನೂ ಕೂಡ ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮೊದಲೇ ಮಾಡಿಟ್ಕೊಳ್ಳಲ್ಲ, ಇದಕ್ಕೇ ಹಾಕಿಬಿಟ್ಟಿರ್ತೀನಿ. ಎಲ್ಲನೂ ಹಾಕಿ ಅದನ್ನು ಕೂಡ ರೆಡಿ ಮಾಡಿಟ್ಕೊಂಡೆ. ನಮ್ಮತ್ತೆ ಯಾವಾಗ್ಲೂ ಈ ರೀತಿ ರುಬ್ಬಿ ಹಾಕು ಮಾಡೋದು ತುಂಬಾ ಕಡಿಮೆ. ಅವರೆಲ್ಲನೂ ಕಟ್ ಮಾಡಿ ಹಾಕಿ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಕೂಡ ಒಂದು ಸರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ಮನೇಲಿ ತುಂಬ ಜನಕ್ಕೆ ರುಬ್ಬಿ ಮಾಡಿದ್ದು ಅಷ್ಟೊಂದೇನು ಇಷ್ಟ ಆಗೋದಿಲ್ಲ, ಕಟ್ ಮಾಡಿ ಹಾಕೋದೇ ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ನಮ್ಮ ಮನೆಯಲ್ಲಿ, ಅಂದರೆ ಅಮ್ಮನ ಮನೆಯಲ್ಲಿ ನಾವು ರುಬ್ಬಿ ಹಾಕಿ ಮಾಡೋದೇ ರೂಢಿ. ಸೊ ನಾನು ಮಾಡಿದಾಗ ಆದಷ್ಟು ರುಬ್ಬಿ ಹಾಕಿಯೇ ಮಾಡೋದು. ಇನ್ನು ಇಲ್ಲಿ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಖಾರ ಅಂತೂ ರುಬ್ಬಿಟ್ಕೊಂಡೆ, ಅಂದರೆ ಬಿರಿಯಾನಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಪೈಸಸ್ನೆಲ್ಲನೂ ಹಾಕಿ ಹಾಗೆಯೇ ಈರುಳ್ಳಿನ ಹಾಕಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಯಾವಾಗಲೂ ಕಂದು ಬಣ್ಣ ಬಂದಾಗಲೇ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಮತ್ತು ಅದು ಕಂದು ಬಣ್ಣ ಬಂದಾಗಲೇ ಅದರ ಟೇಸ್ಟ್ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮೊದಲೇ ಯಾವಾಗಲೂ ಮಾಡಿಟ್ಕೊಳ್ಳಲ್ಲ, ಹಾಗೆ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿಟ್ಕೊಳ್ಳಲ್ಲ. ನನಗೆ ಬೇಕಾದಾಗ ಆಗಿದ ತಕ್ಷಣವೇ ಮಾಡ್ಕೊಂಬಿಟ್ಟಿರ್ತೀನಿ. ಆ ಘಮನೇ ಬೇರೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅದು. ನಾವು ಎಷ್ಟೇ ಸ್ವಲ್ಪ ಟೈಮ್ ಸೇವ್ ಮಾಡಬೇಕು ಅಂತ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ಸ್ವಲ್ಪ ಟೇಸ್ಟ್ ವೇರಿ ಆಗೇ ಆಗುತ್ತೆ. ಹಾಗೆ ಮಾಡಿದಾಗ ಆಗೋ ಟೇಸ್ಟೇ ಬೇರೆ, ಸ್ಟೋರ್ ಮಾಡಿಟ್ಟಿರೋದು ಟೇಸ್ಟೇ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ನಂಗೆ ಸ್ವಲ್ಪ ಟೈಮ್ ಹೋದರೂ ಪರವಾಗಿಲ್ಲ ಅಂಥೇಳಿ ಆಗಿಂದಾಗೆ ಮಾಡ್ಕೊಂಬಿಡ್ತೀನಿ.
ಟೊಮೆಟೊ ಹಸಿಮೆಣ್ಸಿನ್ಕಾಯಿನ ರುಬ್ಕೊಂಡಿರೋ ಮಸಾಲೆನೂ ಕೂಡ ಹಾಕಿ ಇವಾಗ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಅಕ್ಕಿನ ತೊಳೆದು ಇಟ್ಕೊಂಡೆ. ಇನ್ನು ಸಾಂಬಾರು ಮತ್ತು ಗ್ರೇವಿ ರೆಡಿಯಾಗಿತ್ತು. ಅದಕ್ಕೆ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡೆ. ಇನ್ನು ಅಕ್ಕಿನ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಎಲ್ಲ ಫ್ಲೇವರು ಅಕ್ಕಿ ಒಳಗಡೆ ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ಬಿರಿಯಾನಿ ಕೂಡ ತುಂಬ ಟೇಸ್ಟಿಯಾಗುತ್ತೆ. ನಾನು ಮೊದಲು ನೀರು ಹಾಕೋದಿಲ್ಲ, ಫಸ್ಟ್ ಅಕ್ಕಿ ಹಾಕಿ ಆಮೇಲೆ ಅಳತೆ ತಕ್ಕಂತೆ ನೀರನ್ನು ಹಾಕ್ತೀನಿ. ನಮ್ಮನೆಯಲ್ಲಿ ಕಂಟಿನ್ಯೂಸ್ ಆಗಿ 2-3 ದಿನ ಮೆಕ್ಕೆಜೋಳನ ತರ್ತಾಯಿದ್ರು. ಹಾಗಾಗಿ ದೊಡ್ಡವ್ರು ತಿನ್ನೋದು ನೋಡಿ ಶ್ರೀ ಕೂಡ ಅವ್ರ ಜೊತೆಗೆ ಸೇರಿ ತಿಂತಾಯಿದ್ದ. ಸೊ ಹಾಗಾಗಿ ಸ್ವಲ್ಪ ಅವನಿಗೆ ಹೊಟ್ಟೆ ಸರಿ ಇರಲಿಲ್ಲ. ಹಾಗಾಗಿ ನಾನು ಸಬ್ಬಕ್ಕಿನ ತರಿಸಿ ಸ್ವಲ್ಪ ನೆನೆಸ್ಬಿಟ್ಟು ಅದಕ್ಕೇ ಗಂಜಿ ಮಾಡ್ಕೊಳ್ಳೋಣ ಅಂಥೇಳಿ ನೆನೆಸ್ಬಿಟ್ಟು ಇಡ್ತಾಯಿದ್ದೆ. ಸೊ ಇದು ಮಕ್ಕಳು ಮಾತ್ರ ಅಲ್ಲ, ದೊಡ್ಡವ್ರಿಗೂ ಕೂಡ ಈ ರೀತಿ ಏನಾದರೂ ಹೊಟ್ಟೆ ಪ್ರಾಬ್ಲಮ್ ಆದರೆ, ಅಂದರೆ ಹೊಟ್ಟೆ ಕೆಟ್ಟಿದೆ ಅಂತ ಅನಿಸಿದ್ರೆ ಸಬ್ಬಕ್ಕಿ ಪಾಯಸನ ಆರಾಮಾಗಿ ಮಾಡಿಕೊಂಡು ಒಂದೆರಡು ನಿಮಿಷದಲ್ಲೇ ಆಗಿಬಿಡುತ್ತೆ. ಸೊ ಸ್ವಲ್ಪ ನೆನೆಸಿಡಬೇಕು ಅಷ್ಟೇ, ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯವಾಗೂ ಇರುತ್ತೆ. ಇದೆಲ್ಲ ನಾನು ಮಾಡ್ಕೊಳ್ಳೋ ಅಷ್ಟರಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ಸೊ ಅವ್ರಿಗೆ ತಿನ್ಸೋಣ ಅಂಥೇಳಿ ಅದು ಹೇಗೆ ಬಂದಿದೆ ಅಂತ ಚೆಕ್ ಮಾಡಿ ನೋಡ್ತಾಯಿದ್ದೆ. ತುಂಬ ಟೇಸ್ಟಿಯಾಗಿ ಆ್ಯಂಡ್ ಕಲರ್ಫುಲ್ಲಾಗಿ ಬಂದಿತ್ತು, ನೀವೇ ನೋಡ್ತಿರ್ಬೋದು. ಆ್ಯಂಡ್ ಇದ್ರ ಜೊತೆಗೆ ನಾನು ಬಿರಿಯಾನಿ ಹಾಗೆ ಗ್ರೇವಿ, ಸಾಂಬಾರು, ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಇದ್ರದ್ದು ಮಿನಿ ವ್ಲಾಗಲ್ಲಿ ನಾನು ಆಲ್ಮೋಸ್ಟ್ ಹೇಳ್ಕೊಂಡಿದ್ದೀನಿ ಏನು ಮಾಡಿದ್ದೆ ಅಂಥೇಳಿ. ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ತುಂಬ ದಿನದ ನಂತರ ಮಾಡಿದ್ವಲ್ಲ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತೃಪ್ತಿಯಾಗಿ ತಿಂದರು. ನಮ್ಮ ಮನೆಯಲ್ಲಿ ಎಲ್ಲರೂ ಚಿಕನ್ ಲವರ್ಸು. ಚಿಕನ್ ಒಂದು ಸ್ವಲ್ಪ ದಿನ ಮಾಡಿಲ್ಲ ಅಂದರೂ ಇಷ್ಟಪಟ್ಟು ತಿಂತಾರೆ. ಬೇರೆಯವ್ರ ಮನೇಲಿ ಯಾವ ಥರ ಚಿಕನ್ ಮಾಡ್ತಾರೆ ಹಾಗೆ ಮಾಡಿದ್ದೆ, ಆದರೆ ನಮ್ಮ ಮನೇಲಿ ಸ್ವಲ್ಪ ಡಿಫ್ರೆಂಟ್ ಅಷ್ಟೇ. ಈ ಕಂಪ್ಲೀಟ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ.